Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ನಮಗೆ ಕಾರ್ತಿಕ ಮಾಸದ ಮೂರನೆಯ ವಾರ ತುಂಬ ಚೆನ್ನಾಗಿರುತ್ತೆ. ಶಿವಕೇಶವರನ್ನು ಆರಾಧಿಸುವಂಥ ಈ ಮಾಸದಲ್ಲಿ ಯಾವಾಗಲೂ ಅಷ್ಟೇ ನಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ ತಂದೆ ಶಿವಪ್ಪನೂ ಕೂಡ ನಮ್ಮ ಮನೆಯ ಮೇಲೆ ನಮ್ಮ ಮೇಲೆ ಅನುಗ್ರಹ ತೋರಿಸುವಂಥದ್ದು. ಇನ್ನು ಕಲಿಯುಗದ ದೈವ ಅಂತ ಹೇಳಿದ್ರೆ ಶ್ರೀ ಮಹಾವಿಷ್ಣು. ಎಷ್ಟು ಅದ್ಭುತವಾಗಿರುತ್ತೆ ಶುಕ್ರವಾರದ ದಿನ, ಮಹಾಲಕ್ಷ್ಮಿಯ ವಾರ. ಇದಕ್ಕಿಂತ ನಮಗಿನ್ನ ಉತ್ತಮವಾದಂಥ ಒಂದು ದಿನ ಸಿಗೋದಕ್ಕೆ ಸಾಧ್ಯನಾ? ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಸರಳ ವಿಧಾನದಲ್ಲಿ. ಯಾಕಂದರೆ ನಾವೇ ನಮ್ಮ ಕೈಯಾರ ಮಾಡುವಂಥ ಪರಿಹಾರಗಳು ಬೇಗ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ನಾವು ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಕೊಂಡು ಮಾಡ್ಕೊಳ್ತೀವಲ್ವಾ, ನಮ್ಮ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಕೆಲವೊಬ್ಬರು, ಅಕ್ಕ ನಾವು ಎಷ್ಟೊಂದು ಪರಿಹಾರಗಳು ಮಾಡ್ಕೊಳ್ತಾ ಇದ್ದೀವಿ, ಆದರೂ ಯಾಕೋ ನಮ್ಮ ಸಮಸ್ಯೆಗಳೇ ಬಗೆಹರಿತಾ ಇಲ್ಲ ಅಂತ. ನಮಗೆ ಗೊತ್ತೋ ಗೊತ್ತಿಲ್ಲದೋ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ಕೊಳ್ತಾ ಇರ್ತೀವಿ, ಇಲ್ಲಾಂದರೆ ಪರಿಹಾರ ಮಾಡ್ತಾ ಇರ್ತೀವಿ, ನಂಬಿಕೆ ಇಟ್ಕೊಂಡು ಮಾಡ್ಕೊಂಡಿರೋದಿಲ್ಲ. ಏನೋ ಒಂದು ನೋಡೋಣ, ಒಂದು ಸಾರಿ ಟ್ರೈ ಮಾಡೋಣ ಅನ್ನೋ ಥರ ಮಾಡ್ಕೊಳ್ಬಾರ್ದು. ಪೂರ್ತಿಯಾಗಿ ನಮಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ನಾವೇನೇ ಮನಸ್ಸಿಟ್ಟು ಮಾಡ್ತಾಯಿದ್ದೀವಿ ಅಂತಂದಾಗ ಆ ಕೆಲಸ ನಮಗೇನಾದರೂ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಪೂರ್ತಿಯಾಗಿ ದೇವರು ನಮ್ಮ ಕೈ ಬಿಟ್ಬಿಟ್ಟಿದ್ದಾನೆ ಅಂತ ಅರ್ಥ ಅಲ್ಲ. ಯಾಕಂದರೆ ನಮ್ಮ ಪ್ರಯತ್ನ ಅದರಲ್ಲಿ ಸರಿಯಾಗಿ ಇಲ್ಲ. ನಾವು ಮೊದಲು ಪ್ರಯತ್ನವನ್ನು ಮಾಡಬೇಕು. ದೇವರು ಕೂಡ ಅದನ್ನೇ ಹೇಳೋದು. ನಾವು ಮಾಡುವಂಥ ಪ್ರಯತ್ನದಲ್ಲಿ ಯಾವಾಗಲೂ ಅಷ್ಟೇ ಸ್ವಲ್ಪ ಕಡಿಮೆ ಆದರೂ ಕೂಡ, ಇಲ್ಲಾಂದರೆ ನಾವು ಪೂರ್ತಿ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ, ಆದರೂ ಯಾಕೋ ನಮಗೇನು ಸರಿ ಹೊಂದುತ್ತಾ ಇಲ್ಲ ಅಂತ ಹೇಳಿದಾಗ, ಆಗ ಎಲ್ಲ ಬಾಗಿಲು ಮುಚ್ಚೋದಾಗ ಮಾತ್ರ ದೇವರು ನಮ್ಮ ಕೈ ಹಿಡಿಯೋದು. ದೇವ್ರಿಗೆ ಗೊತ್ತಿರುತ್ತೆ ನಮ್ಮ ಶಕ್ತಿ ನಾವು ಸುಮ್ಮನೆ ಬಿಟ್ಟು ಕುತ್ಕೊಂಡಿದ್ದೀವಿ ಅಂತಂದ್ಬಿಟ್ಟು. ಅದಕ್ಕೆ ನಂಬಿಕೆಯಿಂದ ಮಾಡಿಕೊಂಡಾಗ ದೇವರು ನಮ್ಮ ಕೈ ಹಿಡಿತಾನೆ. ಈ ಪರಿಹಾರಗಳನ್ನು ಶುಕ್ರವಾರದ ದಿನ ಮಾಡಿಕೊಂಡಾಗ ಶ್ರೀ ಮಹಾಲಕ್ಷ್ಮಿ ಯಾವಾಗಲೂ ಭೂಲೋಕಕ್ಕೆ ಮಹಾವಿಷ್ಣುವಿನ ಜೊತೆ ಸಂಚರಣೆಗೆ ಬರ್ತಾಳೆ. ನನ್ನ ಮಕ್ಕಳು ಅಂದರೆ ಭಕ್ತಾದಿಗಳನ್ನು ನೋಡೋದಕ್ಕೆ ಅದೊಂದು ಖುಷಿ ತಾಯಿಗೆ, ಯಾರು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅದಕ್ಕೋಸ್ಕರನೇ ಸಂಧ್ಯಾಕಾಲದಲ್ಲಿ ಮಾಡುವಂಥ ಪೂಜೆ, ದೀಪಾರಾಧನೆ ನಮಗೆ 1000 ಪಟ್ಟು ಫಲವನ್ನು ಕೊಡುವಂಥದ್ದು. ಶುಕ್ರವಾರ ಮರೆಯದೆ ನೀವು ಬೆಳಗ್ಗೆ ಪೂಜೆ ಮಾಡಿಕೊಂಡಿದ್ರೂ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಶ್ರೀ ಮಹಾಲಕ್ಷ್ಮಿಗೆ ತಾಮ್ರದ ಚೊಂಬಿನಿಂದ ನಾವು ನೀರನ್ನು ತುಂಬಿಸಿ ಪರಿಹಾರ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಆ ತಾಮ್ರದ ಚೊಂಬಿನಿಂದ ಮಾಡುವಂಥ ಪರಿಹಾರಗಳು ಅಷ್ಟು ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ತಗೊಳ್ಳಿ, ಒಂದು ಚೊಂಬು ತುಂಬ ನೀರನ್ನು ತೊಳೆದು ಕ್ಲೀನಾಗಿ ನಾವು ಇಟ್ಕೊಳ್ಬೇಕು. ಲಕ್ಷ್ಮೀದೇವಿಗೂ ತಾಮ್ರದ ಚೊಂಬಿಗೂ ಹತ್ತಿರ, ತುಂಬ ಹತ್ತಿರ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಯಾವಾಗಲೂ ನಮ್ಮ ಮನೆಯಲ್ಲಿ ಐಶ್ವರ್ಯ ಅನ್ನೋದು ತುಂಬಿರುತ್ತೆ, ಸಂಪತ್ತು ಅನ್ನೋದು ತುಂಬಿರುತ್ತೆ ಸ್ನೇಹಿತರೆ. ನೀರನ್ನು ಶುದ್ಧವಾಗಿರುವಂಥದ್ದನ್ನು ತಗೊಂಡು ಪೂಜೆಗೆ ಬೇಕಾಗಿರುವಂಥದ್ದು ನಾವು ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಆ ವಸ್ತುಗಳನ್ನೇ ಬಳಸ್ಕೊಳ್ಳುವಂಥದ್ದು. ನಾವು ಬೇರೆ ಯಾವುದು ಹೊಸದಾಗಿ ತಗೊಂಡು ಬರಬೇಕು, ದುಡ್ಡನ್ನು ಖರ್ಚು ಮಾಡಬೇಕು ಅಂತ ಇಲ್ಲ. ಈ ಪರಿಹಾರವನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ನಾವು ಏನೋ ಅಪ್ಪ ಒಂದೊಂದು ರೂಪಾಯಿಗೂ ಪರ್ಸಲ್ಲೂ ಕೂಡ ಕಷ್ಟ ನೋಡೋದು, ಒಂದು 100 ರೂಪಾಯಿ ಕೂಡ ಇಲ್ಲ ಅಂತ ಅಂದ್ಕೊಳ್ತೀವಿ. ಸದಾಕಾಲ ನಮ್ಮ ಹತ್ರ ದುಡ್ಡಿರುವ ರೀತಿ ಆಗುತ್ತೆ. ಖರ್ಚುಗಳು ಸಿಕ್ಕಾಪಟ್ಟೆ ಆಗ್ತಾಯಿದ್ರೆ ಅದಕ್ಕೆ ಸ್ವಲ್ಪ ಕಂಟ್ರೋಲ್ ಬೀಳುತ್ತೆ, ಖರ್ಚು ಕಡಿಮೆ ಆಗಿ ಉಳಿತಾಯ ಮಾಡಿಕೊಳ್ಬಹುದು. ಅರಿಶಿಣ ಕುಂಕುಮ ತಗೊಳ್ಳಿ, ಸ್ವಲ್ಪ ಅಕ್ಷತೆ ತಗೊಳ್ಳಿ ಹಾಗೂ ಗಂಧವನ್ನು ತಗೊಳ್ಳಿ. ಮುಖ್ಯವಾಗಿ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಲಕ್ಷ್ಮೀದೇವಿಗೆ ಬಂದು 5 ರೂಪಾಯಿ ಕಾಯಿನ್, ಆ ಬಿಲ್ಲೆಯನ್ನು ತಗೊಳ್ಳಿ. ಇದ್ದರೆ ಕಾಯಿನ್ನು ನೀವು ಈ ಗೋಲ್ಡ್ ಕಲರಲ್ಲಿ ಇರುತ್ತಲ್ವ ಅದನ್ನು ತಗೊಳ್ಳಿ. ಅದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಯಾವ ಕಾಯಿನ್ ಇರುತ್ತೋ ಅದನ್ನು ತಗೊಳ್ಳಿ. ನಿಮ್ಮ ಹತ್ರ ಲಕ್ಷಗಳು ಸಾಲ ಇದ್ದರೂ ಕೂಡ ಅದನ್ನು ತೀರಿಸೋದಕ್ಕೆ ಅಂತಲೇ ಆ ಒಂದು ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡೋದಕ್ಕೆ ಅಂತಲೇ ಈ ಪರಿಹಾರ. ದುಡ್ಡು ಕಾಸು ಅನ್ನೋದಿಲ್ಲ ಅಂತ ಹೇಳಿದ್ರೆ ನಮಗೆ ಜಾಸ್ತಿ ಕಷ್ಟ, ದರಿದ್ರ ಅನ್ನೋದು ತುಂಬಿಕೊಂಡಿರುತ್ತೆ ಮನುಷ್ಯನಿಗೆ. ಅದು ಫಸ್ಟು ಹೋಗಬೇಕು. ಅದಕ್ಕೋಸ್ಕರ ಇಷ್ಟನ್ನು ಎತ್ಕೊಂಡು ನೀವು ಮುಖ್ಯವಾಗಿ ದಾಸವಾಳದ ಹೂವನ್ನು ತಗೊಳ್ಳಿ ಸ್ನೇಹಿತರೆ. ದಾಸವಾಳದ ಹೂವು ಏನನ್ನು ಸೂಚಿಸುತ್ತೆ ಅಂದರೆ ಶ್ರೀ ಮಹಾಲಕ್ಷ್ಮಿ ಭೂದೇವಿ ನಿವಾಸ ಆಗಿರುವಂಥದ್ದು ಆ ಗಿಡ. ಯಾರಿಗೂ ನಮಗೆ ಭೂಮಿ ತಗೊಳ್ಳುವ ಯೋಗ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅವ್ರುಗಳಿಗೆ ಭೂಮಿಯನ್ನು ಕೊಂಡುಕೊಳ್ಳುವ ಭಾಗ್ಯ ಸಿಗುತ್ತೆ ಹಾಗೂ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅಕ್ಕ ನಮ್ಮ ಮನೆ ಹತ್ರ ದಾಸವಾಳ ಇಲ್ಲ, ಅಕಸ್ಮಾತು ಸಿಗಲಿಲ್ಲ, ಅದ್ರ ಬದಲು ಯಾವ ಹೂವು ಹಾಕಬಹುದು? ಗುಲಾಬಿಯನ್ನು ಹಾಕ್ಕೊಳ್ಳಿ. ಕೆಂಪು ಹೂವುಗಳು ಅನ್ನೋದು ಶುಕ್ರನ ಸಂಕೇತ. ಶುಕ್ರನ ಆಶೀರ್ವಾದ ಅಂತ ಇದ್ದಾಗ ನಮಗೆ ಒಂಥರ ಸಂತೋಷ ಜೀವನದಲ್ಲಿ ಸ್ನೇಹಿತರೆ, ಎಲ್ಲ ರೀತಿಯ ಸಂತೋಷಗಳನ್ನು ಕೊಟ್ಬಿಡ್ತಾನೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ದೇವರ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಡಿ. ಸಾಕಷ್ಟು ಜನಕ್ಕೆ ದೇವ್ರ ಮನೆಯ ವ್ಯವಸ್ಥೆ ಇರೋದಿಲ್ಲ ಅಥವಾ ದೇವ್ರ ಮನೆಯಲ್ಲಿ ಚಿಕ್ಕದಾಗಿದೆ, ಜಾಗ ಸಾಕಾಗೋದಿಲ್ಲ ಅಂತ ಅಂದ್ಕೊಳ್ತಾರೆ. ಇದ್ದರೆ ನೀವು ದೇವ್ರ ಮನೆಯಲ್ಲೇ ಇಡಬಹುದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇಡಿ. ಈಶಾನ್ಯ ಮೂಲೆ ಯಾವಾಗಲೂ ಅಷ್ಟೇ ದೇವರ ಸ್ಥಾನ ಅನ್ನೋದು, ಅಂದರೆ ಆ ಜಾಗ ನಾವು ದೇವರಿಗಾಗಿ ಮೀಸಲಿಡುವಂಥದ್ದು. ಈ ಥರ ಇಟ್ಟಾಗ ಯಾವಾಗಲೂ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಯಥೇಚ್ಛವಾಗಿ ಆಗುತ್ತೆ. ಸಮೃದ್ಧಿ step by step, step by step ಚೆನ್ನಾಗಾಗುತ್ತೆ. ಮಾಡ್ಕೊಳ್ಳಿ. ಮಾರನೆಯ ದಿನ ಇದನ್ನೆಲ್ಲವೂ ತೆಗೆದುಕೊಂಡು ಹಸಿರು ಗಿಡಗಳ ಹತ್ರ ಚೆಲ್ಲಿಬಿಡಿ. ಇನ್ನು 5 ರೂಪಾಯಿ ಇರುತ್ತಲ್ವ, ಅದನ್ನೇನು ಮಾಡಬೇಕು ಅಂದರೆ ಹಾಗೆ ಶುಕ್ರವಾರ ಇಟ್ಕೊಂಡು ಮಾರನೇ ದಿನ ಶನಿವಾರ ಅಥವಾ ಯಾವ ದಿನನಾದರೂ ಆದಷ್ಟು ಬೇಗ ಯಾರಿಗಾದರೂ ದಾನವಾಗಿ ಕೊಟ್ಬಿಡಿ. ಈ ರೀತಿ ದಾನವಾಗಿ ಸಂತೋಷವಾಗಿ ನೀವು ಕೊಟ್ಟಾಗ ಕಷ್ಟಗಳೆಲ್ಲವೂ ನಿಮಗೆ ದೂರ ಆಗಿಬಿಡುತ್ತೆ, ಸಾಲಗಳು ಮುಖ್ಯವಾಗಿ ತೀರುತ್ತೆ, ನೆಮ್ಮದಿಯ ಜೀವನ ಮಾಡಬಹುದು. ಎಲ್ರಿಗೂ ಕೂಡ ಆ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಾನೆ ಸ್ನೇಹಿತರೆ. ನಿಮ್ಮ ಇಷ್ಟದ ದೇವರು ಕಾಪಾಡ್ತಾರೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.